ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಇಷ್ಟ ಆಗಿತ್ತರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಬೆಳಗ್ಗೆ ಬೆಳಗ್ಗೆ ಏನಪ್ಪ ಅಂತಂದ್ರೆ ನೀರು ಎದಕ್ಕೆ ಕಾಯಕಟ್ಟೇನಿ ಇಷ್ಟು ದೊಡ್ಡ ಬೋಗಾನಿ ಒಳಗೆ ಅಂದ್ರೆ ಸಾಬುದಾನಿ ಸಂಡ್ಗಿ ಮಾಡಾಕತ್ತೇಳಿ ಇಟ್ಟಿದ್ನಿ. ಸಾಬುದಾನಿ ಸಂಡ್ಗಿ ಮಾಡತ್ತ ನೆನೆ ಇವಾಗ ಸಂಡ್ಗಿ ಸಂಡ್ಗಿ ಅಂತೀವಿ, ಕೆಲವೊಂದು ಕಡೆ ಕುರುಡ್ಗಿ ಅಂತಾರೆ. ಅದರದ್ದು ಸೀಸನ್ ನಡ್ದೈತಿ. ಈ ಬ್ಯಾಸ್ಗೆ ಐತಿ, ಇನ್ನು ಇನ್ನೊಂದು ಸ್ವಲ್ಪ ದಿನದಾಗ ಅಡಮಳಿಗಳು ಚಾಲೂ ಆಗ್ತಾವೆ. ಅದಕ್ಕಿಂತ ಮೊದ್ಲನ ಎಲ್ಲ ಮಾಡಿಟ್ಕೋಬೇಕು ಅಂತೇಳಿ ಮಾಡ್ಕೊಳತ್ತಿದ್ನಿ. ಸಾಬುದಾನಿ ಸಂಡ್ಗಿನ ನಾನು ನಿನ್ನೆ ರಾತ್ರಿನ ಒಂದು ನಾಲ್ಕೈದು ಸತಿ ನೀರಾಗ ಸ್ವಚ್ಛಂಗೆ ತೊಳೆದ ಆಮೇಲೆ ಒಂದು ಎರಡು ಮೂರು ಗ್ಲಾಸ್ ನೀರು ಹಾಕಿ ಇಟ್ಬಿಟ್ಟಿದ್ನಿ. ನೋಡಿರಿ ಮುತ್ತಿನ ಥರ ಹೆಂಗೆ ಬಿಳಿ ಮುತ್ತು ಕಂಡಂಗೆ ಕಾಣತ್ತಾವು. ಇವು ಒಂದಕ್ಕೊಂದು ಅಂಟ್ಕೋಬಾರ್ದು, ಉದುರು ಉದುರು ಕಾಳಿಂಗತ್ಲೆ ಚಲೋ ತಂಗಿ ಬೆ ಇದನ್ನಾಗಿರಬೇಕು, ಕಡ್ ಕಡ್ ಅನ್ನುವಂಗೆ ಬಿರುಸುನು ಇರಬಾರ್ದು, ಸಾಫ್ಟೂ ಆಗಿರಬೇಕು, ಒಂದಕ್ಕೊಂದು ಅಂಟ್ಕೋಬಾರ್ದು. ಆ ಥರ ನಾವು ಸ್ವಚ್ಛಂಗೆ ತೊಳೆದ ಒಂದೆರಡು ಗ್ಲಾಸ್ ನೀರು ಹಾಕಿ ಇಟ್ಬಿಟ್ಟಿವಂದ್ರೆ ಇದೇ ಥರ ಆಗಿರ್ತಾವೆ. ನಾವು ಉಪವಾಸ ಇದ್ದಾಗ ಮಾಡ್ತೀವಲ್ಲ ಬಗಾರ, ಅದೇ ಥರ ನೆನೆಸಿಟ್ಕೋಬೇಕು. ಕೆಲವೊಬ್ರು ಆಗ ನೆನೆ ಇಟ್ಟು ಆಗ ಮಾಡ್ತಾರೆ, ಆಗ ಒಂದು ಅರ್ಧ ತಾಸ್ನ್ಯಾಗ ಒಂದು ತಾಸ್ನ್ಯಾಗ ನೀರು ನೆನೆ ಇಟ್ಟು ಹಂಗೆ ಮಾಡೋದಕ್ಕಿಂತ ರಾತ್ರಿ ನಾವು ತೊಳೆದು ಒಂದು ಎರಡು ಗ್ಲಾಸ್ ನೀರು ಹಾಕಿ ಇಟ್ಕೊಂಡೀವಿ ಅಂದ್ರೆ ಮುರ್ ಮುಂಜಾನೆ ಅನ್ಗುಡ್ದು ಅವೆಲ್ಲ ಉಬ್ಬಿ ಬಿಟ್ಟಿರ್ತಾವೆ ಕಾಳು. ಅವಾಗ ನಾವು ಸಾಬುದಾನಿ ಸಂಡ್ಗಿ ಮಾಡಿದೀವಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ನಾನು ಎರಡು ಥರ ಮಾಡೇನಿ. ನಿನ್ನಿನ ದಿನ ಏನು ಮಾಡೀನಿ ಅಂದ್ರೆ ಅಜ್ವಾನ ಜೀರಿಗೆ ಹಾಕ್ಲಾರ್ದ ಹಂಗೆ ಮಾಡಿದ್ನಿ. ಇವತ್ತಿನ ದಿನ ಏನು ಮಾಡತ್ತಾನೆ ಅಂದ್ರೆ ಸ್ವಲ್ಪ ಜೀರಿಗೆ ಹಾಕಿ ಮಾಡತ್ತಾನಿ. ಮತ್ತು ಇವನ್ನ ಉಪವಾಸ ಇದ್ದಾಗ ತಿನ್ನಾಕ ಭಾಳ ಚಲೋ ಆಗ್ತಾವೆ ಸಾಬುದಾನಿ ಸಂಡ್ಗಿನ. ಇನ್ನೊಂದು ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಪೀರಿಯಡ್ ಆದಾಗ ಹಾಕಬಾರ್ದು ಸಾಬುದಾನಿ. ಸಾಬುದಾನಿ ಅಷ್ಟಲ್ಲ, ಯಾವುದೇ ಸಂಡಿಗೆಗಳನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಸಂಡ್ಗಿಗಳನ್ನ ಏನು ಮಾಡ್ತೀವಿ ಅಂದ್ರೆ ನಾವು ಅಮಾವಾಸ್ಯೆ ಹುಣ್ಣಿಮೆ ದಿನ ಎಲ್ಲ ದೇವರಿಗೆ ನೈವೇದ್ಯಕ್ಕೆ ಅಂಥೇಳಿ ಕರಿತಿರ್ತೀವಿ, ಬಾಣ ಹಿಡಿತಿರ್ತೀವಿ. ಮತ್ತು ಹಬ್ಬ ಹರಿದಿನಗಳೊಳಗಂತೂ ಸಂಡ್ಗಿ ನಾವು ಹೋಳ್ಗೆ ಮಾಡಿರ್ತೀವಿ, ಎಲ್ಲ ನೈವೇದ್ಯ ಮಾಡಿರ್ತೀವಿ, ಸಂಡ್ಗಿನೂ ಕರೆದಿರ್ತೀವಿ ನೈವೇದ್ಯಕ್ಕೆ, ಎಲ್ಲದ್ರ ಜೋಡಿನೂ ಸಂಡ್ಗಿನೂ ಹಚ್ಚಿಟ್ಟಿರ್ತೀವಿ. ಅದ ಕಾರಣಕ್ಕಾಗಿನ ಮತ್ತು ಈ ಆ ಟೈಮ್ನೊಳಗೆ ಹೆಣ್ಮಕ್ಳು ಸಂಡ್ಗಿಗಳನ್ನ ಹಪ್ಪಳ ಶಾವ್ಗೆ ಇದನ್ನು ಯಾವುದೂ ಮಾಡಬಾರ್ದು. ಮಾಡಬೇಕಂತ ತಯಾರಾದಾಗ ನಿಮಗೇನಾರು ಪ್ರಾಬ್ಲಮ್ ಆ ಥರ ಮನ್ಯಾಗ ಯಾರಿಗಾರೆ ಮಾಡಕ್ಕೆ ಹಚ್ಚಿರಿ. ಮತ್ತು ಹಂಗೆ ಏನಾರು ಮಾಡ ನೀವೇ ಮಾಡಬೇಕಾದಂಥ ಅನಿವಾರ್ಯ ಬತ್ತಂದ್ರೆ ಅವನ್ನ ದೇವರಿಗೆ ನೈವೇದ್ಯ ಅಂತ ಇಡ್ಲಿಕ್ಕೆ ಇಡಬ್ಯಾಡ್ರಿ, ಸಪ್ರೇಟಾಗಿ ನಿಮಗೆ ತಿನ್ನಕ್ಕಂಥೇಳಿ ಬೇರೆ ಇಟ್ಕೋರಿ. ಮತ್ತು ಅದ್ರೊಳಗೆ ನಾನು ಈಗ ಜೀರಿಗೆ ಹಾಕೀನಿ, ಉಪ್ಪು ಹಾಕೇನಿ, ಉಪ್ಪು ಜೀರಿಗೆ ಎರಡು ಹಾಕೇನಿ. ಹಿಂದೆ ಹೋದ ವರ್ಷದ ವಿಡಿಯೋದಾಗ ನಾನು ತೋರ್ಸೇನಿ, ಅದ್ರಾಗ ಟೊಮೆಟೊ ಮೆಣ್ಸಿನ ಪೌಡ್ರ್ ಅದು ಎಲ್ಲ ಹಾಕಿ ಮಾಡಿದ್ನಿ ಮಸಾಲ ಥರ. ಅವು ಭಾಳ ಚಂದ್ರ ಭಾಳ ಚಲೋ ಆಗಿದ್ದು. ಈಗ ನಾನು ಹಂಗೆ ಒಂಥರ ವೈಟ್ ಕಲರಾಗಿರಲಿ ಅಂತ ಮಾಡ್ಕೊಳತ್ತನಿ. ನಾವು ಉಪವಾಸ ಅದು ಇದ್ದಾಗ ನಾ ಜಾಸ್ತಿ ಅಂದ್ರೆ ಈ ಥರ ಸಾಬುದಾನಿನ ಕ ಸಂಡ್ಗಿನ ಕರ್ಕೊಂಡು ಒಂದು ಕಪ್ ಚಹಾ ಕುಡ್ದು ಬಿಟ್ಟಿರ್ತನು. ಮತ್ತು ಉಪವಾಸ ಇದ್ದಾಗ ಅಂತೂ ಭಾಳನ ಶ್ರೇಷ್ಠವಾದದ್ದು ಅಂದ್ರೆ ಸಾಬುದಾನಿ ಸಂಡ್ಗಿ. ಶಿವರಾತ್ರಿ ಉಪವಾಸ ಇರಲಿ, ಸಂಕಷ್ಟ ಇರಲಿ, ಏಕಾದಶಿ ಇರಲಿ, ಆ ಟೈಮ್ನಾಗೆಲ್ಲನೂ ನಾವು ಈ ಥರ ಸಂಡ್ಗಿಗಳನ್ನ ಮಾಡ್ಕೊಂಡು ಕರ್ಕೊಂಡು ತಿನ್ನಕ್ಕೆ ಬರ್ತೈತಿ. ಅದಕ್ಕೆ ವರ್ಷವಿಡೀ ಆಗುವಟ್ಟು ಮಾಡಿಟ್ಕೊಂಡಿರ್ತೀವಿ ಸಂಡಿಗೆಗಳನ್ನ. ಇದು ಒಂದು ಸ್ವಲ್ಪ ನಮ್ಗೆ ಹೈರಾಣ ಆಕತಿ ಮಾಡೋಕೆ, ಒಬ್ಬೊಬ್ಬರೇ ಇದ್ರಂದ್ರೂ ತೀರಾ ಕಷ್ಟ ಆಗ್ತೈತಿ. ನಾವು ಹಾಕಿ ಬರಬೇಕು, ತೊಗೊಂಬರ್ಬೇಕು, ಎಲ್ಲ ಮಾಡ್ಬೇಕಂತೇಳಿ. ಆದ್ರೆ ಒಂದು ವರ್ಷ ಪೂರ್ತಿ ನಾವು ಆರಾಮಾಗೆ ತಿನ್ಬೋದು. ಮಳೆಗಾಲದಾಗ ಎಲ್ಲನೂ ಸ್ವಲ್ಪ ಸಂಡಿಗೆಗಳನ್ನದು ಕರೆದ ತಿನ್ನಕ್ಕೆ ಚಲೋ ಅನಿಸ್ತೈತಿ ಚಹಾ ಜೋಡಿ. ಮತ್ತು ಅಂಟ್ಕೊಳ್ಳಾರ್ದಂಗೆ ಒಂದಿಟ್ಟು ತಿರುವ್ಯಾಡಬೇಕು ಮ್ಯಾಲಿನ ಮೇಲೆನ ಮ್ಯಾಲಿನ ಮೇಲೆನ ಕಂಟಿನ್ಯೂ ಅಲ್ಲದೆ ಇದ್ರೂ ಪದೇ ಪದೇ ಕೈ ಬಿಡ್ಲಾರ್ದನ ಸ್ವಲ್ಪ ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ತಿರುವಾಡ್ಬೇಕಾಗ್ತೈತಿ. ಯಾಕಂದ್ರೆ ತಾವು ಸಾಬುದಾನಿ ಕೆಳಗೆ ಅಂಟ್ಕೊಂಡು ಕೂತು ಅಂದ್ರೆ ಅಲ್ಲೇ ಹೊತ್ತಾಕ ಚಲೋ ಆಗ್ತೈತಿ. ಅದಕ್ಕೆ ಇವು ಏನು ಈಗ ನಾನು ಬಿಸಿ ನೀರೊಳಗೆ ಸಾಬುದಾನಿ ಹಾಕಿದ್ನಿ, ಜೀರಿಗೆ ಹಾಕಿನಲ್ಲ, ಈ ಥರ ನೀರು ಬೇರೆ ಕಾಳು ಬೇರೆ ಉಳಿಬಾರ್ದವ, ಪೂರ್ತಿ ಉಬ್ಬಬೇಕು ಸಾಬುದಾನಿ ನೀರು ಎರಡು ಏಕ ಒಂದನ ಆಗಬೇಕು. ಆ ಟೈಪ ನಾವು ಕುಡಿಸ್ಕೋಬೇಕಾಗ್ತೈತಿ ಚಲೋ ತಂಗೆ. ಒಂಚೂರು ದೌಡು ತೆಗ್ದೀವಿ ಅಂದ್ರೂ ಹಾಕಾಕ ಚಲೋ ಆಗಂಗಿಲ್ಲ. ನೀರು ಒಂದು ಕಡೆ ಕಾಳು ಒಂದು ಕಡೆ ಆಕೈತಿ. ಪೂರ್ತಿ ನೀರೊಳಗೆ ಕಾಳವ ಉಬ್ಬಬೇಕು ಪೂರಾ ಗೊತ್ತಾಗ್ತೈತಿ ಒಂದು ಅಂದಾಜ. ನೀವು ನೋಡ್ರಿ ಈಗ ಗೊತ್ತಾಗ್ತೈತಿ. ಯಾರಿಗೆಲ್ಲ ಹಾಕಕ್ಕೆ ಬರಂಗಿಲ್ಲ ಸಾಬುದಾನಿ ಅವರು ಈಜಿಯಾಗಿನ ಹಾಕ್ಬೋದು. ಅತಿ ಈಜಿ ಆದಂಥ ಸಂಡಿಗೆ ಅಂದ್ರೆ ಇದು ಸಾಬುದಾನಿ. ಇದನ್ನು ಅಕ್ಕಿದದು ಏನಾಗ್ತೈತಿ, ಸ್ವಲ್ಪ ತಿರುಗ್ಬೇಕಾರೆ ಮಾಡ್ಬೇಕಾರೆ ಗಂಟುಗಳಾಗೋ ಸಾಧ್ಯತೆಗಳು ಇರ್ತೈತಿ. ಸಾಬುದಾನಿ ಸಂಡ್ಗಿಗೇನು ಹಾಗೇನು ಗಂಟದು ಏನಾಗಂಗಿಲ್ಲ. ಆದಷ್ಟು ಹೊತ್ತದೇ ಇರೋ ಥರ ನಾವು ಹೊತ್ತೋದಂದ್ರೆ ಕೆಲವ್ರಿಗೆ ಗೊತ್ತಾಗಕ್ಕಿಲ್ಲ. ಹೊತ್ತೋದಂದ್ರೆ ಸೀದೋದಂತಾರೆ, ಅಂದ್ರೆ ತಳದಾಗ ಸೀದ್ ಸೀದ್ ಹೋಗ್ತೈತಿ ಅಂತಾರಲ್ಲ, ಅದಕ್ಕೆ ನಾವು ಹೊತ್ತೋದು ಅಂತೀವಿ. ಹಂಗೆ ಹೊತ್ತಲ್ದಂಗೆ ಚಲೋ ತಂಗೆ ತಿರ್ವ್ಯಾಡ್ಕೊತ ಇದ್ರೆ ಗಟ್ಟಿ ಆಗ್ತೈತಿ ಅದು ತಾನಾನ. ಅದಷ್ಟೇ, ಮತ್ತು ಹೆಂಗೇನು ಗಂಟು ಅದು ಏನೂ ಆಗಂಗಿಲ್ಲ ಇದು. ಆದಷ್ಟು ಸಾಬು ನೀವು ಉಪವಾಸಗಳದಾಗ ತಿನ್ನುವಂಗಿತ್ತಂದ್ರೆ ಮಡಿಲೆ ಮಾಡ್ಕೋರಿ. ಮಡಿಲೆ ಅಂತಂದ್ರೆ ನಿಮ್ಗೆ ಅಲ್ರ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಾಗಿರ್ತೈತಿ. ಈ ಥರ ಮಾಡಿ ಉಪವಾಸಕ್ಕಂತ ಒಂದಿಷ್ಟು ನೀವು ಮಡಿಲೆ ಮಾಡ್ಕೊಂಡು ಡಬ್ಬಿ ತುಂಬಿಟ್ಕೊಂಡ್ರಿ ಅಂದ್ರೆ ನೀವು ಉಪವಾಸ ಇದ್ದಾಗ ಅದು ಬೇಕು ಇದು ಮಾಡ್ಕೋಬೇಕು ಹಸು ಆಗೈತಿ ಅನ್ನೋದೇನೂ ಬರಂಗೇನ ಇಲ್ಲ, ಟೆನ್ಷನ್ ಇರಂಗಿಲ್ಲ. ಶಿವರಾತ್ರಿ ದಿನ, ಈಗ ಶಿವರಾತ್ರಿ ಜಸ್ಟ್ ಇವಾಗ ಆಗೈತಿ, ಮುಂದಿನ ಶಿವರಾತ್ರಿವರೆಗೂ ಇವು ಬರ್ತಾವು. ಶಿವರಾತ್ರಿ ದಿನವೂ ಅಷ್ಟೇ ನಾವು ಇವನು ಕರ್ಕೊಂಡು ತಿಂದ್ರೆ ಆಯಿತು. ಅದಕ್ಕೆ ನಾ ಹೇಳೀನಿ ನಾನು ಇದ್ರೊಳಗೆ. ಅದಕ್ಕೆ ನಾನು ಮೆಣಸಿನ್ಕಾಯಿ ಪೌಡ್ರ, ಟೊಮೆಟೊ ಅದು ಏನೂ ಹಾಕಿಲ್ಲ. ನಾ ಹೇಳಿದ್ನಲ್ಲ ನಿನ್ನೆ ಹಿಂದೆ ಮಾಡಿರುವಂಥ ಎರಡು ದಿನದ ಹಿಂದೆ ಮಾಡಿರುವಂಥ ಸಂಡ್ಗೆ ಮಾಡೀನಿ. ಅದಕ್ಕೆ ಜೀರಿಗೆ ಹಾಕಿರಲಿಲ್ಲ, ಬರೀ ಸಾಬುದಾನಿ ಮಾತ್ರ ಹಾಕೀನಿ, ಉಪ್ಪು ಮತ್ತದು ಇದಕ್ಕೆ ಒಂಚೂರು ಜೀರಿಗೆ ಹಾಕೀನಿ ಅಷ್ಟೆ. ಮತ್ತು ಬೇಕಿದ್ರೆ ನೀವು ಹಸಿ ಬಟಾಟಿನ ಮ್ಯಾಲಿನ ಸಿಪ್ಪೆ ತೆಗೆದ ಕೊಬ್ಬರಿ ಹೇರಿಸ್ತಿರಲ್ಲ, ಆ ಥರ ಹೇರಿಚ್ಕೊಂಡು ಹಾಕೋಬೋದು. ಅದು ಅಷ್ಟೇ ಉಪವಾಸ ಇದ್ದಾಗ ಬಟಾಟಿನ ಮತ್ತು ಇದು ಸಾಬುದಾನಿ ತಿನ್ಬೋದು. ಇದು ಮಹಾರಾಷ್ಟ್ರದಾಗ ಅತಿ ಹೆಚ್ಚಾಗಿ ಹಂಗೆ ಮಾಡ್ತಾರೆ. ಸಾಬುದಾನಿ ಈಗೇನು ನಾ ತೋರ್ಸಾತೇನಲ್ಲ, ಇದ್ರೊಳಗನ ಬಟಾಟಿನ ಹೆರ್ಚ್ಬಿಟ್ಟು ಹಾಕಿರ್ತಾರೆ. ಭಾಳಷ್ಟು ಅರ್ಧ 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 ಕಿಲೋ ಸಾಬುದಾನಿ ತೊಗೊಂಡಿದ್ರೆ ಅರ್ಧ ಕಿಲೋ ಬಟಾಟಿನ ಹೆರ್ಚಿ ತುರಿದು ಬಿಟ್ಟು ಹಾಕ್ತಾರೆ. ತುರಿಯೋದು ಅಂತಾರಲ್ಲ ಹಂಗೆ ಹಾಕ್ತಾರೆ.
ಒಂದು ಕಿಲೋ ಸಾಬುದಾನಿ ತೊಗೊಂಡ್ರೆ ಒಂದು ಕಿಲೋನ ಹಾಕಿರ್ತಾರೆ. ನಾನು ಒಂದು ಕಿಲೋ ಸಾಬುದಾನಿ ತೊಗೊಂಡಿದ್ನೀಗ. ಒಂದು ಕಿಲೋದಕ್ಕೆ ಈ ಬೋಗಾನಿ ಕರೆಕ್ಟ್ ಐತಿ. ಇದಕ್ಕೆ ಅಂದಾಜು ನನಗೆ ಪ್ರತಿ ವರ್ಷ ಗೊತ್ತಾಗ್ತೈತಿ. ಒಂದು ಅಳತೆ ನೀರೊಳಗೆ ನಾನು ತೊಗೊಂಡ ಮಾಡಿದ್ನಿ. ಈಗ ಕಂಪ್ಲೀಟಾಗಿ ನೋಡಾಕತ್ತಿರ್ಬೇಕು ನೀವು ಹೆಂಗೆ ಅರಳಿದಂಗೆ ಆಗ್ಯಾವ ಎಲ್ಲ ಸಾಬುದಾನಿ ಕಾಳುಗಳೇನಿದ್ವು ಅಲ್ಲ ಅವೆಲ್ಲನೂ ಅರಳ್ಯಾವು. ಜೀರಿಗೆ ಹಾಕಿರೋದ್ರಿಂದ ಒಂಚೂರು ಕಲರ ಚೇಂಜ್ ಆಗೈತಿ. ಜೀರಿಗೆ ಹಾಕಲಿಲ್ಲ ಅಂದ್ರೆ ಅದು ವೈಟ್ ಹಂಗೆ ಹಂಗೆ ಇರ್ತೈತಿ. ಈಗ ನಾವು ನೋಡಾಕ್ತಿರ್ಬೇಕು ಹೆಂಗೆ ಕುದಿಯಾತೈತಲ್ಲ, ಇಷ್ಟು ಗಟ್ಟಿ ಆತಂದ್ರೆ ಸಾಬುದಾನಿ ಚಲೋ ಆಗ್ತಾವೆ, ಗಟ್ಟಿ ಗಟ್ಟಿ ಹಂಗೆ ಕಾಳನ್ನ ಜಾಸ್ತಿ ಕಾಣ್ತಾವು. ಒಂದು ಸ್ವಲ್ಪ ನೀರು ಏನಾರು ಹೆಚ್ಚಾತರ ನೀರು ಬೇರೆ ಕಾಳು ಬೇರೆ ಅಂದ್ರೆ ತೀರಾ ತಿಳುವಾದಂಗೆ ಆಗ್ತಾವು. ಅದಕ್ಕೆ ಇಷ್ಟು ಗಟ್ಟಿ ಆಗ್ಬೇಕು ನೋಡ್ರಿ, ಕರೆಕ್ಟಾಗಿ ಆಗ್ತಾವೆ ಇವು ಕಾಳು ಕಾಳು. ಪ್ರತಿಯೊಂದು ಸಾಬುದಾನಿ ಸಣ್ಣ ಹಪ್ಪಳದೊಳಗೂ ನಿಮ್ಗೆ ಕಾಳು ಸಿಗ್ತಾವು. ನಾನು ಬಿಡ್ಲಾರ್ದಂಗೆ ತಿರುವಿ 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 ತಿರುವಾಡ್ಕೋತ ಇದ್ದೆ. ಹೀಗಾಗಿ ತಳ ಏನೋ ಭಾಳ ಹೊತ್ತಿರಲಿಲ್ಲ, ಅಂಟ್ಕೊಂಡೂ ಇರಲಿಲ್ಲ. ಆದಷ್ಟು ಒಂದು ಕೈ ನೋಯ್ತೈತಿ. ಇನ್ನೊಬ್ರು ಯಾರೇ ಇದ್ರೆ ಹೆಲ್ಪ್ ಆಗ್ತಿತ್ತು. ಒಬ್ಬೊಬ್ಬರೇ ಇರುವಾರಾದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ನಾವನ್ನ ಮಾಡ್ಕೋಬೇಕಾಗ್ತೈತಿ. ಆದಷ್ಟು ನೋಡಿರಿ ಕೇರ್ಫುಲ್ಲಾಗಿ ಮಾಡ್ಕೋರಿ, ಹೊತ್ತದೇ ಇರುವಂಗೆ. ಹೊತ್ತಂದ್ರೆ ಎಲ್ಲ ಕೆಂಪು ಬಣ್ಣಕ್ಕೆ ತಿರುಗಿ ಬಿಡ್ತೈತಿ. ಈ ಥರ ಕೆಲ್ಸಗಳು ಮಾಡುವಾಗ ನಾವು ಎಚ್ಚರಿಕೆಯಿಂದ ಮಾಡಬೇಕಾಗ್ತೈತಿ. ಒಂಚೂರು ಆ ಕಡೆ ಈ ಕಡೆ ನಮ್ಮ ಮೈ ಮರೆತು ಕೆಲ್ಸಕ್ಕೆ ಹತ್ತಲಾರ್ದಂಗೆ. ಹಂಗೆ ನಾನು ಮ್ಯಾಳ್ಗಿ ಮೇಲೆ ಹಾಕಾಕ್ತಿದ್ನಿ. ಓಂಕಾರ ವಿಡಿಯೋ ಮಾಡತ್ತಿದ್ದ. ಬಿಸಿಲಿತ್ತು, ಅದಕ್ಕೆ ಒಂದು ವೇಲ ತಲೆ ಮೇಲೆ ಹಾಕೊಂಡು ಹಚ್ಚತ್ತೀನಿ. ಇನ್ನು ಬಿಸಿಲೈತಿ, ಭಾಳ ಬಿಸಿಲೈತಿ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಇರ್ತೈತಿ. ಅದೇ ಹೇಳಿದ್ನಲ್ಲ ಮೇದಾಗ ಇನ್ನೇನು ಮುಂದಿನ ತಿಂಗಳು ಮೇ ಬಿಸಿಲು ಇರ್ತೈತಿ ಅಂದ್ರೂ ಅವಾಗ ಇವಾಗ ಅಡಮಳೆಗಳು ಚಾಲು ಅದು ಅಂದ್ರೆ ಮಳೆ ಗಾಳಿ ಬಿಟ್ಟು ಬರ್ತೈತಿ. ಹಾಂ ನಾವು ಹಾಕಿ ಎರಡು ತಾಸಿಗೆ ಮಾಡಾಕಿದಂಗೆ ಮಳೆ ಆದಂಗೆ ಈ ಥರ ಎಲ್ಲ ಆಗಾಕತ್ತು ಬಿಡ್ತೈತಿ. ಅದಕ್ಕೆ ನಾ ಪಟ ಪಟ ಅಂತ ನಾ ಹಾಕಿಟ್ಕೋಬೇಕಂಥೇಳಿ ಹಾಕಾತಿದ್ದು ನಾನು. ನೋಡಿರಿ ಗಟ್ಟಿಯಾಗಿ ಆಗೈತಿದ. ನಾನು ಪ್ಲ್ಯಾಸ್ಟಿಕ್ ಮತ್ತು ಹೋದ ವರ್ಷವೂ ಅದೇ ತಟ್ಟಿನ ಚೀಲ ಇದು ಇರ್ತಾವಲ್ಲ, ಅದು ಶಾಣ್ ಸಂಡ್ಗಿಗೆ ಅಂತೇಳಿ ನಾ ತೆಗೆದಿಟ್ಬಿಟ್ಟಿದ್ನಿ. ಅವೆಲ್ಲನೂ ಮತ್ತು ಒಮ್ಮೆ ತೊಳ್ಕೊಂಡು ರಾತ್ರಿ ಒಳಗೆ ರಾತ್ರಿನ ನೀರೊಳಗೆ ಎತ್ತಿಟ್ಬಿಟ್ಟಿದ್ನಿ. ಬೆಳಗ್ಗೆ ಅವನ್ನ ಒಂದು ಸ್ವಲ್ಪ ಒಣಗಿಸ್ಕೊಂಡು ಸಂಡ್ಗೆ ಹಾಕಾಕತ್ತಿದ್ನಿ. ಬಿಸಿಲು ಜಾಸ್ತಿನೇ ಇತ್ತು, ನನಗೆ ಕಂಫರ್ಟೇಬಲ್ ಅನಿಸತ್ತಾಗಿತ್ತು ಕುಂತು ಹಾಕಾಕ. ಯಾಕಡೆ ಕುಂತರು ಹೆಂಗೆ ಕೂತ್ರೂ ಅನುಕೂಲ ಆಗುವತ್ತಾಗಿತ್ತು. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹೆಂಗೋ ಒಟ್ಟು ಕಷ್ಟಪಟ್ಟು ದೌಡ್ ಮುಗಿಸಿದ್ವಿ. ಜಾಸ್ತಿ ಬಿಸಿಲು ಬಡಿಯಾಕತ್ತಂದ್ರೆ ನನಗೆ ಆಗಂಗೆ ಇಲ್ಲ, ಜಲ್ದಿನ ಹಾಕಿ ಬರಬೇಕು. ಜಲ್ದಿ ಅಂದ್ರೆ ಬೆಳಗ್ಗೆ ಸ್ವಲ್ಪ ಗಾಳಿದು ಬಿಟ್ಟಿರ್ತೈತಿ, ಗಾಳಿಗೆ ಎಲ್ಲ ಬಂದು ಅಂಟ್ಕೊಂಡಂಗೆ ಆಗ್ತೈತಿ ಅಂಥೇಳಿ ಒಂಚೂರು ಬಿಸಿಲು ಬರೋವರೆಗೂ ನಾನು ವೇಟ್ ಮಾಡತ್ತಿದ್ನಿ. ಬಿಸಿಲು ಬಂದ ತಕ್ಷಣ ನಾನು ಹೋಗಿ ಹಾಕಾತೀನಿ. ಪಟ ಪಟ ಅಂತ ಹಾಕಿ ಏನು ಸಾಬುದಾನಿ ಸಂಡ್ಗಿ ಭಾಳ ಹೊತ್ತೇನು ಹಿಡಿಯಂಗಿಲ್ಲ, ಭಾಳ ಜಲ್ದಿನ ಹಾಕಿ ಬರ್ಬೋದು. ನಾನು ಹಾಕಿ ಬಂದು ಬಂದ ಕೆಳಗಡೆ ಬಂದ ತಕ್ಷಣ ಹೋದ ವರ್ಷವೂ ಹಳೆ ಸಂಡ್ಗಿ ಇದ್ದು ಆ ಸಂಡ್ಗಿಗಳನ್ನೆಲ್ಲನೂ ಚಲೋತ್ತಾಗಿ ಇನ್ನೊಂದು ಸ್ವಲ್ಪ ಒಣಗಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಡಬ್ಬಿಗಳ್ನ ಏನೇನು ಉಳ್ದಿದ್ವು ಅಲ್ಲ ಅವನ್ನೆಲ್ಲ ಈಗ ಬಿಸಿಲೈತಿ, ಹಿಂದಿ ಹೋದ ವರ್ಷನೂ ಸಂಡ್ಗಿಗಳನ್ನ ಈಗ ಬಿಸಿಲಿಗೆ ಒಂಚೂರು ಚೂರು ಒಣಗಿಸಿ ಪ್ಲಾಸ್ಟಿಕ್ ಒಳಗೆ ಹಾಕಿ ನಾವು ಕಟ್ಟಿ ಡಬ್ಬಿ ಒಳಗೆ ಇಟ್ಟಿವಂದ್ರೆ ಅವು ಒಂದಷ್ಟು ದಿನ ಇನ್ನೂ ಬರ್ತಾವು, ಅವೇನೂ ಆಗಿರೋಂಗಿಲ್ಲ. ಇವಾಗ ನಾನು ತೋರ್ಸಾತನಿಲ್ಲ, ಇವೆಲ್ಲ ಟೊಮೆಟೊ ಹಾಕಿ ಖಾರ ಹಾಕಿ ಮಾಡಿರುವಂಥ ಹಪ್ಪಳ, ಸಾಬುದಾನಿ ಸಂಡ್ಗಿ ಮತ್ತು ಏನು ಮಜ್ಜಿಗೆ ಮೆಣಸಿನ್ಕಾಯಿ, ಚೀಪ್ಸ ಇವೆಲ್ಲನೂ ಉಳಿದಿದ್ದು, ಅಕ್ಕಿ ಸಂಡ್ಗಿ ಇವೆಲ್ಲನೂ ನಾನು ಅದಕ್ಕೆ ನಮ್ಮ ಮನೆ ಹಿತ್ತಲ್ನಾಗನ ಏನು ಬಿಸಿಲು ಬರ್ತೈತಲ್ಲ ಕಟ್ಟಿ ಮೇಲೆ ಅಲ್ಲಿ ಹಾಕಿಬಿಟ್ಟು ಒಣಗಿಸ್ಕೊಳತ್ತೀನಿ. ಇವು ಒಂದಿನ ಖಡಕ್ ಬಿಸಿಲಿತ್ತು, ಖಡಕ್ ಬಿಸಿಲಿಗೆ ಒಣಗಿಸಿ ಚಲೋ ತಂಗೆ ಡಬ್ಬಿ ತುಂಬಿಟ್ರೆ ಆಯ್ತು ಅಂಥೇಳಿ ಈ ಸಲ ನಾನು ಭಾಳ ಹಾಕಾಕತ್ತಿಲ್ಲ ಸಂಡ್ಗಿನ. ಹೋದ ಸತಿ ಭಾಳ ಅಂದ್ರೆ ಭಾಳನ ಹಾಕೀನಿ. ಚಿಪ್ಸ್ ಅದು ಬೇಕಾಗ್ತೈತಿ. ಇಲ್ಲಿ ಬೆಳಗಾವಿ ಒಳಗೆ ಮಳೆ ಜಾಸ್ತಿ ಇರ್ತೈತಿ. ಮಳೆಗಾಲದಾಗ ಚಿಪ್ಸನ್ನು ಕರೆದು ಬಿಟ್ಟು ಸ್ವಲ್ಪ ಉಪ್ಪು, ಚಾಟ್ ಮಸಾಲ, ಖಾರ ಹಾಕಿ ಕೊಟ್ಟರೆ ಚಾ ಜೋಡಿ ಚಲೋ ಇರ್ತೈತಿ ಅನ್ನೋ ಕಾರಣಕ್ಕಾಗಿ ಭಾಳನ ಹಾಕಿಬಿಟ್ಟಿದ್ನಿ. ಅದಕ್ಕೆ ಅವು ಇಷ್ಟೊಂದು ಉಳ್ದಾವು, ಇನ್ನೂ ಉಳ್ದಾವು. ಬಟಾಟೆ ಸೇವೆಲ್ಲ ಹಾಕಿದ್ನಲ್ಲ, ಅವು ಇನ್ನೊಂದು ಸ್ವಲ್ಪ ಉಳ್ದಾವು ಡಬ್ಬಿ. ಅವನು ಒಣಗಿಸಿ ಮಾಡಿ ಇಟ್ಕೊಂಡನಿ. ನೋಡಬೇಕು, ಅವನು ಜಲ್ದಿ ಜಲ್ದಿ ಕರೆದ ಖಾಲಿ ಮಾಡಿಬಿಡ್ಬೇಕಂಥೇಳಿ. ಭಾಳ ಹಾಕಬಾರ್ದು ಅಂತ ಅನ್ಕೋತೀವಿ, ಮತ್ತು ತಲ್ಯಾಗ ಏನು ಬರ್ತೈತಿ ಅಂದ್ರೆ ಏನು ಬಿಡಪ್ಪ, ವರ್ಷದ ಕೆಲ ಒಂದೇ ದಿನ ಅಲ್ಲನ ಕಷ್ಟಪಡೋದು ವರ್ಷ ತನಕ ನಾವು ಇರ್ಬೋದು ಆರಾಮಾಗಿ. ಖಾರದ್ದೊಂದು ಈ ಸಂಡ್ಗಿದೊಂದು ಶ ಈ ಕೆಲಸ ಇರ್ತೈತಿ. ಇದನ್ನು ನಾವು ಮಾಡಿಟ್ಕೊಂಡೀವಂದ್ರೆ ವರ್ಷ ತನಕ ಫ್ರೀಯಾಗಿ ನಿಶ್ಚಿಂತೆಯಾಗಿ ಇರ್ಬೋದು ಅಂತ. ಇವ ನಾನು ಎರಡು ಥರ ಸಂಡ್ಗಿನೂ ಒಣಗಿಸಿದ್ನಿ. ಇವ ಇದನ್ನು ಹಾಕ್ಲಾರ್ದ, ಜೀರಿಗೆ ಹಾಕ್ಲಾರ್ದ ಮಾಡಿರುವಂಥ ಸಾಬುದಾನಿ ಇವ. ನೋಡಿರಿ, ಎರಡು ದಿನ ಬಿಸಿಲಿಗೆ ಎರಡು ಎರಡು ಮೂರು ದಿನದಾಗನ ಒಣಗಿ ಬಿಡ್ತಾವೆ. ಬಿಸಿಲು ಜಾಸ್ತಿ ಇತ್ತಂದ್ರೆ ಅವನ್ನ ನಾನು ಈಗ ಕರಿಯಾಕತ್ತೀನಿ. ವಿಶುಗ ಕರೆದು ಕೊಡ್ಬೇಕಂಥೇಳಿ. ಸ್ವಲ್ಪ ಉಪ್ಪನ್ನು ಸಾಬುದಾನಿ ಸಂಡ್ಗಿಗೆ ಆದಷ್ಟು ಕಡಿಮೆನ ಬಳಸ್ರಿ. ಅವು ಒಣಗಿದ ಮೇಲೆ ಜಾಸ್ತಿ ಉಪ್ಪಾಗಿಬಿಡ್ತಾವು, ಗೊತ್ತಾಗಂಗಿಲ್ಲ. ಮಾಡುವಾಗ ನಾವು ಬಾಯಿಗೆ ಹಚ್ಕೊಂಡು ನೋಡಿದಾಗ ಏನೂ ಇಲ್ಲ, ಉಪ್ಪಿಲ್ಲ ಉಪ್ಪಿಲ್ಲ ಅನ್ನಿಸ್ತಿರ್ತೈತಿ. ಆದ್ರೆ ಅವು ಬಿಸಿಲಿಗೆ ಒಣಗಿಸಿ ತಂದು ಕರೆದ ಮೇಲೆ ಅದೇನೋ ಜಾಸ್ತಿನ ಉಪ್ಪು ಹತ್ತಾಕತ್ಬಿಡ್ತಾವೆ, ತಿನ್ನೋಕೆ ಆಗ್ಲಾರ್ದಂಗೆ. ಅದಕ್ಕೆ ನಾ ಯಾವುದೇ ಸಂಡ್ಗೆ ಹಾಕಬೇಕಾದ್ರೂ ಉಪ್ಪನ್ನು ಆದಷ್ಟು ಕಡಿಮೆನ ಹಾಕಿರಿ. ಬೇಕಾದ್ರೆ ಕರೆದ ಮೇಲೆ ನೀವು ಮ್ಯಾಲೆ ಒಂದು ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಕಂಬಂಗಿ ಪುಡಿ ಇವನ್ನೆಲ್ಲನೂ ಬೇಕಾದ್ರೆ ಅದು ಮಾ ಹಾಕ್ಕೋಬೋದು. ಅತಿಯಾಗಿ ಉಪ್ಪು ಆತಂದ್ರೆ ಅವು ಸಂಡ್ಗಿನ ತಿನ್ನೋಕೆ ಆಗಂಗಿಲ್ಲ, ಬಿ ಪಿ ಅದು ಎಲ್ಲ ಜಾಸ್ತಿನೇ ಆಗಿಬಿಡ್ತೈತಿ. ಸಂಡ್ಗಿಗೆ ಒಂದು ಸ್ವಲ್ಪ ಜಾಸ್ತಿನ ಅಂತ ಹೇಳ್ಬೋದು. ಅದಕ್ಕೆ ಆದಷ್ಟು ಎಲ್ಲ ಸಂಡಿಗೆಗಳಿಗೆ ಉಪ್ಪನ್ನು ಕಡಿಮೆನೇ ಬಳಸ್ರಿ ಅಂತ ಹೇಳ್ತೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು, ಏನು ಅನಿಸಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ವು ಅಂದ್ರೆ ನೋಡಿ ಸಪೋರ್ಟ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ವು ಅಂದ್ರೆ ನನ್ನ ವಿಡಿಯೋದಾಗ ನಿಮ್ಗೆ ಪ್ರತಿಯೊಂದು ಒಂದೊಂದು ಟಿಪ್ಸ್ಗಳು ಸಿಗ್ತಿರ್ತಾವೆ. ಅನ್ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಏನಾದರೂ ಸಲಹೆಗಳ, ಅಡುಗೆಗಳ ಬಗ್ಗೆ ಅದ್ರಲ್ಲಿ ಮಾಹಿತಿಗಳ ಸಿಗ್ತಿರ್ತಾವೆ. ಸಂಡ್ ಎಲ್ಲ ಥರದ ಸಂಡ್ಗೆ ಎಲ್ಲರೂ ತೋರಿಸತ್ತಿರ್ತಾರೆ. ಇದ್ರೊಳಗೆ ನಿಮಗೆ ಏನಾದರೂ ಕಂಪ್ಲೀಟ್ ಮಾಹಿತಿ ತಿಳಿದೈತೆ ಅಂತ ಅನ್ಕೋತೀನಿ. ಕೆಲವೊಂದಿಷ್ಟು ನಮಗೆ ಗೊತ್ತಿರುವಂಥ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀವಿ.
ನೋಡ್ರಿ, ಈಗ ಎಲ್ಲ ಹಪ್ಪಳನೂ ನಾನು ಕರ್ದು ತಕ್ಕೊಂಡನಿ. ಅಜ್ವಾನ ಹಾಕಿರೋದ್ರು, ಅಜ್ವಾನ ಜೀರಿಗೆ ಹಾಕಿರೋದು ಮತ್ತು ಹಾಕದೇ ಇರೋದು ಎರಡನ್ನೂ ಕರ್ದನಿ. ಅಜ್ವಾನ ಹಾಕಿರೋದ್ರಿಂದ ಸ್ವಲ್ಪ ನಿಮ್ಗೆ ಕಲರ್ ಚೇಂಜ್ ಕಾಣ್ತತಿ, ಹಾಕದೇ ಇರೋದು ಫುಲ್ ವೈಟ್ ಆಗಿ ಕಾಣ್ತತಿ. ಕಲರ್ ಅಷ್ಟೇ ನೋಡೋರು ಇದ್ರಂದ್ರೆ ಹಾಕದೇನು ಇರ್ಬೋದು, ಕಲರ್ ಏನಿಲ್ಲ ಸ್ವಾದ ಅಷ್ಟೇ ಇದ್ರೆ ಸಾಕು ಅನ್ನೋರು ಇದ್ರಂದ್ರೆ ಅಜ್ವಾನ ಜೀರಿಗೆ ಹಾಕೋಬೋದು, ಎಳ್ಳ ಅಜ್ವಾನ ಜೀರಿಗೆ. ಮತ್ತು ಇಷ್ಟು ಚಲೋ ಆಗ್ಯಾವು, ಯಾರು ಬರದೇ ಇರೋರು ಯಾರು ಬೇಕಾದ್ರೂ ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿರಿ. ಹಂಗನ ನಾನು ಇದ್ರೊಳಗೆ ಸಂಡ್ಗಿ ಬಗ್ದಲ್ಲ ಒಂದಿಷ್ಟು ಮಹಿಳೆಯರಿಗೆ ಟಿಪ್ಸ್ಗಳನ್ನು ಹೇಳೇನಲ್ಲ, ಹಂಗನ ಅದನ್ನು ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching.